ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮಳೆಯಲ್ಲಿ Family ಕಥೆಯಲ್ಲಿ ಮಕ್ಕಳ ಜೊತೆಯಲ್ಲಿ Family ಜೊತೆ Outing ಹೇಗಿತ್ತು ಅಂತ ನಾನು ಹೇಳ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ತವ್ರ ಮನೆಗೆ ಹೋಗಿ 15 ದಿನ ಆಗಿತ್ತು. ಹೊರಗಡೆ ಎಲ್ಲೂ ಹೋಗಿರಲಿಲ್ಲ ಅಂತ ಹೇಳಿ ನಾವು ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ. ಮಲೆನಾಡಂದರೆ ಗೊತ್ತಿರಲೇಬೇಕಲ್ವಾ? ಮಳೆ ಮಳೆ ಮಳೆ, malenadu ಮಳೆಯ ಕಾಡು ಅಂತ ಹೇಳಿ. ಸೊ ಹಾಗಾಗಿ ನಮ್ಮಪ್ಪ, ಅಮ್ಮ, ನನ್ನ ಸೋದರತ್ತೆ, ನನ್ನ ಮಕ್ಕಳು, ನನ್ನ ಅತ್ತೆ ಮಗ, ಅವ್ರ ವೈಫು, ಅವ್ರ ಮಗ, ಸೊ ನಾವೆಲ್ಲರೂ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಈ ಒಂದು ಸೀಗೋಡ್ ಕೆಫೆಗೆ ಹೋದ್ವಿ. ಇದಿರೋದು ಚಿಕ್ಕಮಗಳೂರು ಜಿಲ್ಲೆ, NR ಪುರ ತಾಲೂಕು, ಬೀಕಣ್ಬೂರ್ ಗ್ರಾಮ, ಬಾಳೆಹೊನ್ನೂರಿನಲ್ಲಿ. ಸೊ ಹೋದ್ಮೇಲೆ ಅಜ್ಜನ ಜೊತೆ ಈ ಮಕ್ಕಳಿಗೆ ಆಟ ಆಡೋ ಒಂದು ಕ್ರೇಜ್. ನಾವಾದರೂ ಅಷ್ಟೇ ತಾನೇ, ಬಟ್ ಈಗಿನ ಮಕ್ಕಳು ನಾವು ಆಡ್ತಿದ್ದ ಆಟ ಆಡ್ತಿಲ್ಲ ಅಷ್ಟೆ. ಸೊ ಆವಾಗ ಗೋಲಿ, ಗಿಲ್ಲಿದಾಂಡು, ಕಣ್ಣ ಮುಚ್ಚಾಲೆ, ಮರ್ಕೋತಿ ಆಟ, ಈ ಆಟ ಆಡ್ತಿದ್ರು. ಬಟ್ ಈಗ ಮರ ಹತ್ತಕ್ಕೆ ಮರಗಳು ಕಡಿಮೆ ಆಗಿದೆ, ಮಣ್ಣಲ್ಲಿ ಆಡೋಕ್ಕೆ ಕೆಸರು ಮೊಸರು ಅಂತ ನಾವು ಬಿಡ್ತಿಲ್ಲ. ಸೊ ಹಾಗಾಗಿ ಎಲ್ಲ ಆರ್ಟಿಫಿಷಿಯಲ್ ಆಗಿ ಅರೇಂಜ್ ಮಾಡಿರ್ತಾರೆ. ಜಾರಬಂಡೆ, ಉಯ್ಯಾಲೆ, ಈ ಥರ ಆಟನಾದರೂ ಆಡಲಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ಬಟ್ ಮಳೆಯಿಂದ ಎಲ್ಲ ನೆಂದ್ಬಿಟ್ಟಿತ್ತು. ಸೊ ಎಲ್ಲಿ ಡ್ರೈ ಇದೆಯೋ ಅಲ್ಲಿ ಕೂರಿಸಿ ನಾವು ಆಟನ ಆಡಿಸಿದ್ವಿ. ಸೊ ಅದರಲ್ಲೂ ನನ್ನ ಸಣ್ಣ ಮಗ ಹೋಗಿ ಇರುವೆಗೂಡಿಗೆ ಕಾಲಾಕ್ಬಿಟ್ಟಿದ್ದ. ಕಾಲಿಗೆಲ್ಲ ಇರುವೆ ಕಚ್ಚಿ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಹಾಗಾಗಿ ಅವ್ರ ಅಜ್ಜಿ ಹಾಗೆ ಅವ್ರ ದೊಡ್ಡಮ್ಮ ಅವನ್ನ ಪ್ರೀತಿ ಮಾಡಿ ಏನಾಗಲ್ಲ ಅಂತ ಹೇಳ್ತಿದ್ದಾರೆ. ಅವನು ಅವ್ರ ಜೊತೆ ಮಾತಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಹಾಗೆ ನನ್ನ ದೊಡ್ಡ ಮಗ ಹಾಗೆ ನನ್ನ ಅತ್ತೆ ಮಗನ ಮಗ, ಇವರಿಬ್ಬರು ನಮ್ಮ ಅಪ್ಪ ಅಮ್ಮನ ಜೊತೆ ಜೋಕಾಲಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂಥರ ಖುಷಿ, ಅಜ್ಜ ಅಜ್ಜಿ ಇದ್ದರೆ ಅಮ್ಮ ಬೈಯಲ್ಲ ಅನ್ನೋ ಒಂದು ಖುಷಿ. ನೋಡ್ತಿರ್ಬೋದು ಎಷ್ಟು ನೀರು ನಿಂತು ಗೊಚ್ಚೆ ಆಗಿದೆ ಅಂತ ಹೇಳಿ. ಬಟ್ ಮಕ್ಕಳು ಹೇಳಿದರೆ ಎಲ್ಲಿ ಕೇಳ್ತಾರೆ ಹೇಳಿ, ಆಟ ಆಟ ಆಟ. ಸೊ ಆಟ ಆಡಲಿ ಅಂತ ಕರ್ಕೊಂಡು ಹೋದ್ಮೇಲೆ ನಾವು ಅದನ್ನೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ. ಇನ್ನು ನಮ್ಮತ್ತೆ ಜೊತೆ ಅಂದರೆ ನನ್ನ ಮಗನ ಅಜ್ಜಿ ಜೊತೆ ಇದ್ರ ಮೇಲೆ ನಡೆಯೋ ಆಟ ಅಂತ ಇವನು ಆಡೋಕ್ಕೆ ಹೋದ. ಆದರೆ ಹೇಳಿದ ಮಾತು ಕೇಳದೆ ಜಾರು ಬೀಳ್ತೀಯಾ ಅಂತ ಹೇಳಿದ್ರೂ ಕೇಳಲ್ಲಲ್ಲ ಮಕ್ಕಳು. ಸೊ ಹಾಗಾಗಿ ಒಂದರಿಂದ ಒಂದು ಜಂಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹಾಗೆ ಒಬ್ಬರು ಬಂದಮೇಲೆ ಇನ್ನೊಬ್ಬರು ಯಾಕೆ ಬಿಡೋದು ಅಂತ ಹೇಳಿ ಇನ್ನೂ ಒಬ್ಬರು ಆ್ಯಡ್ ಆದರು. ಅದ್ರ ಜೊತೆ ನಾನೇನು ಕಡಿಮೆನಾ ಅಂತ ಹೇಳಿ ಮತ್ತೊಬ್ಬರು ಆ್ಯಡ್ ಆದರು. ಸೊ ಹೀಗೆ ಈ ಮೂರು ಜನನೂ ಇದ್ರ ಮೇಲೆ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಳೆ ಬಿದ್ದು ಜಾರುತ್ತೆ ಅಂತ ಎಷ್ಟೇ ಹೇಳಿದ್ರು ಕೇಳ್ದಲ್ಲೇ ಇರೋ ಮಕ್ಕಳು ಒಂದು ಫೋಟೋಗೆ ಪೋಸ್ ಕೊಡಿ ಅಂತ ಹೇಳಿದ್ವಿ. ಅವ್ರು ಕೊಟ್ಟಿದ್ದ ಪೋಸಲ್ಲ, ಅವ್ರು ಮಾಡಿದ್ದು ಡ್ಯಾನ್ಸು. ಹಾಗಾದರೆ ಬನ್ನಿ ಅವ್ರದ್ದೆರಡು ಡ್ಯಾನ್ಸ್ ಸ್ಟೆಪ್ ನೋಡಿಕೊಂಡು ನಾವು ಒಂದೆರಡು ಸ್ಟೆಪ್ ಹಾಕಿ ಬರೋಣ.
ಸೊ ಡ್ಯಾನ್ಸ್ ಆದಮೇಲೆ ಒಬ್ರೊಬ್ಬರು ಜಿಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವೆಷ್ಟೇ ಬೇಡ ಅಂತ ಹೇಳಿದ್ರು ಇಬ್ಬರು ಮಕ್ಕಳು ನೆಗದ್ಮೇಲೆ ಇನ್ನೊಬ್ಬರು ಡ್ಯಾನ್ಸ್ ಮಾಡೋಕ್ಕೆ ಹೋಗಿ ಸ್ಕಿಡ್ ಆಗಿ ದಡಕ್ ಅಂತ ಹೇಳಿ ಬಿದ್ದುಬಿಟ್ರು. ಆಮೇಲೆ ಅಳ್ಳೋದು ಕರಿಯೋದು ಇದ್ದಿದ್ದೆ. ಸೊ ಅಲ್ಲಿಂದ ಸಮಾಧಾನ ಮಾಡಿಕೊಂಡು ಮಳೆ ಬರೋ ಹಂಗಾಯಿತು ಅಂತ ಹೇಳಿ ಎಷ್ಟೇ ಕರೆದ್ರೂ ಅಜ್ಜನ ಜೊತೆ ಇನ್ನೂ ಒಂದು ರೌಂಡ್ ಆಟಕ್ಕೆ ರೆಡಿಯಾದರು. ಸೊ ಇವರು ಆಟ ಆಡಿ ಎಲ್ಲ ಕಡೆ ತೇಲಾಡಿ ಜಂಪ್ ಮಾಡಿ ಹಾರಾಡಿ ಇಲ್ಲಿ ತನಕನೂ ನಾವು ಈ ಮಳೆಯಲ್ಲೇ ನೆನೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲ ಆದಮೇಲೆ ಕೊನೆಯದಾಗಿ ಕೂತ್ಕೊಂಡಿರುವಂಥ ಈ ಒಂದು ಕರ್ವ್ ಜೋಕಾಲಿಲಿ ಆಡಿದ್ರು. ಸೊ ಇದಕ್ಕೆ ಮತ್ತೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ನನ್ನ ಸಣ್ಣ ಮಗ ಹೋದ. ಸೊ ಅವನು ಕೂಡ ಇದ್ರ ಜೊತೆ ಆಟ ಆಡ್ತಾ ಎಂಜಾಯ್ ಮಾಡ್ದ. ಇಷ್ಟೊತ್ತಿಗೆ ನಮಗೆ ಆಲ್ರೆಡಿ ಹೊಟ್ಟೆ ಹಸಿಯೋಕ್ಕೆ ಸ್ಟಾರ್ಟಾಗಿ ಹೋಗಿತ್ತು, ಕರಿತಾ ಇತ್ತು ಬನ್ನಿ ಬನ್ನಿ ಅಂತ ಹೇಳಿ. ಸೊ ಅಲ್ಲಿಂದ ನಾವು ಬಿಸಿ ಬಿಸಿ ಪಕೋಡ, ಕಾಫಿ, ಮಸಾಲೆ ಪುರಿ, ಪಾನಿಪುರಿ, ಗೋಬಿ ಮಂಚೂರಿ, ಮಶ್ರೂಮ್ ಮಂಚೂರಿ, ಬೇಬಿಕಾರ್ನ್ ಮಂಚೂರಿ ಎಲ್ಲದನ್ನೂ ಆರ್ಡ್ರ್ ಮಾಡಿದ್ವಿ. ಒಂದು ರೌಂಡ್ ಎಲ್ಲ ತಿನ್ನೋಣ ಅಂತ ಹೇಳಿ ನಾವು ಅಂದ್ಕೊಂಡ್ವಿ. ಪ್ರತಿಯೊಂದು ಆರ್ಡ್ರ್ ಮಾಡೋಷ್ಟೊತ್ತಿಗೆ ಎಲ್ಲರೂ ಅಷ್ಟೊಂದು ಎಂತೂಸಿಯಾಸ್ಟಿಕ್ ಆಗಿ ಇರೋದನ್ನ ನೋಡಿ ಎಲ್ಲರೂ ಹೊಟ್ಟೆ ತುಂಬ ತಿನ್ನೋದೇ ಇವತ್ತು ಅಂತ ಹೇಳಿ. ಬಟ್ ಬೇಜಾರಿಲ್ಲ, ಪ್ಲೇಟ್ಸ್ ಅಂತೂ ಎಲ್ಲ ಖಾಲಿಯಾಗಿದೆ. ಕೊನೆಯದಾಗಿ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ವಿ. ಯಾಕೆ ಅಂದರೆ ಮಕ್ಕಳು ಎಲ್ಲ ತಿಂತೀವಿ ತಿಂತೀವಿ ಅಂದವರು ಏನೂ ತಿನ್ನಲಿಲ್ಲ, ಅಟ್ಲೀಸ್ಟ್ ಐಸ್ ಕ್ರೀಮ್ನಾದರೂ ತಿನ್ನಲಿ ಅಂತ ಹೇಳಿ ಅದನ್ನು ತರಿಸ್ಕೊಟ್ವಿ. ಸೊ ಐಸ್ ಕ್ರೀಮ್ ಜೊತೆಗೆ ಅವ್ರು ತಿಂದಿದ್ದು ಮುಗೀತು. ನಂತರ ಇಲ್ಲಿಂದ ಹೋಗೋಣ ಅಂತ ಹೇಳಿ ಉಳಿದಿರೋದನ್ನ ಸ್ವಲ್ಪ ಪಾರ್ಸೆಲ್ ಮಾಡಿಸ್ಕೊಂಡು ನಾವು ಮಳೆ ನಿಂತ ಮೇಲೆ ಇಲ್ಲಿಂದ ಹೊರಟ್ವಿ. ಬಟ್ ಮೂರು ಜನ ಸೇರಿದ ಮೇಲೆ ಆಟ ಅಂದರೆ ಗೊತ್ತಿರಬೇಕಲ್ವ. ಸೊ ಒಂದೇ ಏಜ್ ಗ್ರೂಪ್ ಅವರಿದ್ರೆ ಒಂಥರ ಮಜಾ ಇರುತ್ತೆ ಆಟ ಆಡೋಕ್ಕೆ. ಸೊ ಔಟಿಂಗ್ ಹೋಗಿರೋ ನೆನಪಿಗೋಸ್ಕರ ಒಂದು ಸೆಲ್ಫಿ ಇರಲಿ ಅಂತ ಹೇಳಿ ನಾವು ಒಂದು ಸೆಲ್ಫಿ ತೊಗೊಂಡ್ವಿ. ಸೊ ನಾವು ಇಲ್ಲಿಂದ ಹೋಗಿದ್ದು ಮಕ್ಕಳಿಗೆ ಸ್ಲಿಪ್ಪರ್ ತೊಗೊಳೋಣ ಅಂತ ಹೇಳಿ. ಬಟ್ ಅಲ್ಲಿ ಆ ಸ್ಲಿಪ್ಪರ್ ಬೇಡ ಈ ಸ್ಲಿಪ್ಪರ್ ಬೇಡ ಅಂತ ಹೇಳಿ ಯಾವ ಸ್ಲಿಪ್ಪರು ತೊಗೊಂಡಲೆ ಬರೀ ಸ್ಲಿಪ್ಪರ್ನ ತೆಗ್ಸೋದು ಇಳಿಸೋದು ತೆಗ್ಸೋದು ಇಳಿಸೋದು ಇಷ್ಟೇ ಮಾಡೋಕ್ಕಾಯಿತು. ಅಲ್ಲಿಂದ ಮತ್ತೆ ಬೇಕ್ರಿಗೆ ಹೋದ್ವಿ ಏನಾದರೂ ತಿನ್ನೋಣ ಅಂತ ಹೇಳಿ. ಬೇಕ್ರಿಲಿರೋ ಎಲ್ಲ ಸ್ವೀಟ್ಸ್ನ ನೋಡಿ ಅದು ಬೇಕು ಇದು ಬೇಕು ಅಂತ ಆಸೆ ಆಗುತ್ತೆ ಅಲ್ವಾ. ಸೊ ನನ್ನ ಮಕ್ಕಳಿಗೂ ಆಯಿತು, ಅವ್ರಿಗೆ ಬೇಕಾಗಿರೋದನ್ನ ಕೊಡಿಸಿ ಅಲ್ಲಿಂದ ನಾವು ಮನೆಗೆ ಹೋದ್ವಿ. Family ಜೊತೆ ಔಟಿಂಗ್ ಹೀಗಿತ್ತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.